ನಮಸ್ತೆ ನನ್ನೆಲ್ಲ ರೈತ ಬಂದವ್ರಿಗೆ. ನಮ್ಗೆ ಗೊತ್ತಿರಂಗೆ ನನ್ನ ಹೆಸರು ಚಂದನ್ ಅಂತ ಹೇಳಿ. ಇವತ್ತು ಏನಂದರೆ, ಇವತ್ತೊಂದು ಅಡಿಕೆ ಗಿಡಕ್ಕೆ, ನಮ್ಮದು ಅಡಿಕೆ ಗಿಡಕ್ಕೆ ಒಂದು ಡ್ರಿಪ್ ಮಾಡೋಣ ಅಂತ ಬಂದಿದ್ದೀನಿ. ಹಂಗೆ ಈಗ ಡ್ರಿಪ್ ಮಾಡೋದಲ್ದಲೇ ಒಂದು ಬೆಳೆ ಇಕ್ತಾಯಿದ್ದೀವಿ. ಅದು ಈ ಮುಂದಿನ ಒಂದು ವೀಡಿಯೋದಲ್ಲಿ ಅದು ಯಾವ ಬೆಳೆ ಅಂತಲೂ ಹೇಳ್ತೀವಿ. ಈಗಾಗಲೇ ನಾವಲ್ಲೇ ಅದಕ್ಕೆ ಗುಂಡಿಗಳ್ನ ಎಲ್ಲ ತೋಡಿದ್ದೀವಿ ಆಲ್ರೆಡಿ. ಯಾವುದಕ್ಕೆ ಅಂದರೆ ಮುಂದೆ ಯಾವುದೊಂದು ಬೆಳೆ ಇಕ್ತೀವಿ ಅನ್ನೋದ್ರ ಬಗ್ಗೆ ಒಂದು ಗುಂಡಿ ಅಂತ ತೋಡಿದ್ದೀವಿ. ಹಂಗೆ ಡ್ರಿಪ್ನ ಮಾಡೋಕ್ಕಲ್ಲೇ ನೀವು ನೋಡ್ಬೋದು, ಎಳ್ಸಿಂಬೆ ಡ್ರಿಪ್ನು ಅಲ್ಲೇ ತಂದಿದ್ದೀನಿ. ಈಗ ಇವೇ ಅಡಿಕೆ ಗಿಡಕ್ಕೆ ನಾವೀಗ ಡ್ರಿಪ್ ಮಾಡೋಕೆ ಹೊರಟಿರೋದು, ನೋಡ್ತಾ ಇರ್ಬೋದು. ಇವಕ್ಕೆ ಈಗ ಅಲ್ದಲೇ ನೋಡಿ, ನೀವು ನೋಡ್ಬೋದು, ಒಂದೊಂದು ಅಡಿಕೆಯಿಂದ ಇನ್ನೊಂದು ಅಡಿಕೆಗೆ ಒಂದೊಂದು ಗುಂಡಿ ತೋಡಿದ್ದೀವಿ. ಕಾರಣ ಏನಕ್ಕೆ ಅಂತ ಹೇಳಿ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಮುಂದೆ ಒಂದು ಇದರಲ್ಲೇ ಒಂದು 5 ವರ್ಷದ ಒಂದು ಬೆಳೆ ಇಡ್ತೀನಿ ಅಂತ ಮಾಡಿದ್ದೀನಿ. ಅದು ಯಾವ ಬೆಳೆ ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು, ನೀವು ಒಂದು ಸ್ವಲ್ಪ ಗೆಸ್ ಮಾಡ್ಬೋದು. ಹಾಗೆ ಈಗ ಡ್ರಿಪ್ಪು ಯಾವ ರೀತಿ ಎಳಿಬೋದು ಅನ್ನೋದ್ರ ಬಗ್ಗೆ ಒಂದು ಈಗ ಅಡಿಕೆಗೆ ನಾನು ಮಾಡೋ ರೀತಿ ನೋಡ್ತಾ ಇರ್ಬೋದು. ಈಗ ಎಳ್ಸಿಂಬೆ ತಗೊಂಬಂದಿದ್ದೀನಿ. ಒಂದು 300 ಮೀಟ್ರ್ ಬರುತ್ತೆ, ಅಲ್ಲಿಗೆ 300 ಮೀಟ್ರು, ಇದೊಂದು 300 ಮೀಟ್ರ್ ಬರುತ್ತೆ. ನನಗೆ ಗೊತ್ತಿರೋಂಗೆ ಇದಕ್ಕೆ 1.5 ಸಿಂಬೆ ಬೇಕಾಯ್ತು ಅಂದ್ಕೊಂಡಿದ್ದೀನಿ. ಈಗ ನೋಡೋಣ ಇದು ಎಷ್ಟಾಗ್ಬೋದು ಅಂತ ನೀವೇ ನೋಡ್ಬೋದು. ನಾನು ಇದು 16 mmನ ಯೂಸ್ ಮಾಡ್ತಾಯಿದ್ದೀನಿ ಡ್ರಿಪ್ಪ. ಏಕೆಂದರೆ ಈಗ ಸಣ್ಣದು 12 mm ಹಾಕಿದ್ರೆ ಸ್ವಲ್ಪ ಕಟ್ಕೊಳೋ ಸಾಧ್ಯತೆ ಜಾಸ್ತಿ ಇರೋದಕ್ಕೆ ಈಗ 16 mm ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಈ ಸಿಂಬೆ. ಹಂಗೆ ಕ್ವಾಲಿಟಿನೂ ಸ್ವಲ್ಪ ಚೆನ್ನಾಗಿರೋದೇ ತಂದಿದ್ವಿ. ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ಅಳಿಲು ಇಲ್ಲಾಂದರೆ ನವಿಲಿರೋದು ಕುಕ್ಕಿ ಈಗ ಬೇಸಿಗೆ ಕಾಲದ ಇರೋದ್ರಿಂದಾಗಿ ತೂತ ಮಾಡೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿನೇ ನೀವು ತರಬೇಕು ಅನ್ನೋದು ಕೇಳ್ತೀನಿ. ಸಾಮಗ್ರಿಗಳ ಕಾಸ್ಟ್ ಯಾವಾಗಲೂ ಜಾಸ್ತಿ ಇರೋದ್ರಿಂದ ನಾವೇ ಮಾಡಿದ್ದೀವಿ ಅಂದರೆ ಈಗ ಮಿಕ್ಕಿರೋಂಥ ನಮ್ಮ ಹಳೆ PVC ಪೈಪ್ನ ಯೂಸ್ ಮಾಡ್ತಾಯಿದ್ದೀನಿ. ಹೆಂಗೆ ಅಂದರೆ ಈಗ 1.25 ಇಂಚ್ ನಾವು ಇವೆಲ್ಲವ ನೋಡ್ತಾ ಇರ್ಬೋದು. ಈಗ 1.25 ಇಂಚಿಂದವ 16 mmನ ಡ್ರಿಪ್ ಎಳ್ಕೋಬೇಕು. ಮೊದಲನೇದಾಗಿ ಈಗ ಏನು ಅಡಿಕೆ ಗಿಡದಲ್ಲಿ ನಾವು ಈಗ ಆ ಕಡೆನೂ ಅರ್ಧ ಭಾಗ, ಈ ಕಡೆನೂ ಅರ್ಧ ಭಾಗ ಸೆಂಟ್ರಿಗೆ ಎಳ್ಕೊಳೋದು ಯಾಕೆ ಸರಿ ಅನಿಸುತ್ತೆ. ಯಾಕೆಂದರೆ ನೀರು ಎರಡು ಕಡೆನೂ ಒಟ್ಟಿಗೆ ಸಮನಾಗಿ ಹೋಗೋಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಈಗ ಫಸ್ಟು ಮೊದಲನೇ ಲೈನಲ್ಲಿ PVCನ ಹೆಂಗೆ ಎಳ್ಕೊಳೋದ್ರ ಬಗ್ಗೆ ಹೇಳ್ತೀನಿ ನೋಡಿರಿ. ಈಗ ನಮ್ಮಲ್ಲಿರೋಂಥವ ಪೈಪ್ಗಳ್ನೆಲ್ಲವ ಫಸ್ಟು ಎಳ್ಕೊಂಡು ಈಗ ಸೆಂಟ್ರ್ ಏನು ಮಾಡ್ಕೋಬೇಕು ಫಸ್ಟು ನಾವು. ಈಗ ಏನೇ ಅಂದರೂ ಮೊದಲು ನಾವು ಡ್ರಿಪ್ ಎಳೆಯೋಕ್ಕಿಂತ ಮುಂಚೆ ಮಧ್ಯದ ಭಾಗನ ಫಸ್ಟ್ ಆಯ್ಕೆ ಮಾಡಿ ಫಸ್ಟು ಒಂದು ಲೈನ್ ಎಳ್ಕೊಂಡು PVCನ, ಆಮೇಲೆ ಎಳೆ ಎಳೆಯಾಗಿ ಫಸ್ಟು ಡ್ರಿಪ್ ಎಳೆಯೋದು. ಈಗ ಫಸ್ಟು PVCಗಳ್ನ ನೀವು ನೋಡ್ತಾ ಇರ್ಬೋದು. ಈಗ ತಂದೀನಿ, ಫಸ್ಟ್ PVC ಎಳಿಬೇಕೀಗ. PVC ಎಳೆಯ ಈಗಿನ ಪೈಪ್ ಜಾಯಿಂಟ್ ಹಾಕೋದೇ ಆಯ್ತೆ.
ನಾವು ಮಧ್ಯದ ಲೈನ್ ಎಳೆದು ಡ್ರಿಪ್ ಎಳೆಯೋಕ್ಕೆ ತುಂಬ ಸಾಧನೆ ಮಾಡಬೇಕು. ಕೊನೆಗೂ ಒಂದು ಕಡೆ ಸಾಲಿನ ಮುಗಿಸ್ತಿದ್ದೀನಿ ನೋಡ್ತಾ. ಕೊನೆಗೂ ಈಗ ಮಧ್ಯಕ್ಕೆ ಮುಗಿಸಿ ಆಗೋತು. ಈಗ ಏನಿದ್ರು ಇನ್ನು ಈಗ ಡ್ರಿಪ್ ಎಳಿಬೇಕು. ಈಗ ಮಧ್ಯಕ್ಕೆ ಫಸ್ಟ್ ಈಗ ಎಳ್ದಾಯ್ತು ಮಧ್ಯಕ್ಕೆ ಅಂದಮೇಲೆ ಈಗ ಡ್ರಿಪ್ ಎಳಿಬೇಕು. ಒಂದೇಟ್ ಈಗ ಡ್ರಿಪ್ ಎಳೆಯೋಣ. ಈ ಬೋರಿಂತ ಐತಲ್ಲ ಫಿಟ್ ಮಾಡೋದು, ಇರೋವಷ್ಟು ಕಷ್ಟ ಇನ್ನೆಲ್ಲೂ ಇರಲ್ಲ ಅನಿಸುತ್ತೆ. ಒಂದು ಕನೆಕ್ಟ್ರಿಂದ ಇನ್ನೊಂದು ಕನೆಕ್ಟ್ರ್ವರೆಗೂ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಮೊದಲು ಅಂದರೆ ನಾವೀಗೇನು ಅಂದರೆ ಒಂದಾಯಿಸ್ತಿದ್ದು, ಈಗೇನಾಯ್ತೆ ಅಂದರೆ ಡ್ರಿಪ್ ಮಾಡೋಣ ಅಂತ ಬಂದಮೇಲೆ ಈಗ ಕನೆಕ್ಟ್ ಮಾಡ್ಕೋಬೇಕು, ಇಲ್ಲಿಂದ ತಗೋಬೇಕು, ಹೀಗೆ ಒಂದು ಗೋಳು, ಈಗ ಇದನ್ನು ಹಾಕಿ ಇಲ್ಲಿಂದ ಕನೆಕ್ಟ್ ಮಾಡ್ಕೋಬೇಕು. ನೋಡೋಣ, ಈಗ ರೆಡಿ ಆಗುತ್ತೆ. ಈಗ ಈಗ ರೆಡಿ ಆಯ್ತು. ಈಗ ಡ್ರಿಪ್ ಬಿಚ್ಚಬೇಕು ಫಸ್ಟ್. ಈಗ ಈಗ ಇವನ್ನೆಲ್ಲ ಎಳಿಬೇಕು. ನೋಡ್ತಾ ಇರೋದು ಇವೆರಡು ರೋಲು ಡ್ರಿಪ್ ಎಳಿತಾ ಇದ್ದೀನಿ ಎಲ್ಲವನ್ನೂ. ಒಂದು ಕಡೆಯಿಂದ ನೋಡ್ತಾ ಇರೋದು ಸಿಂಬೆ ಓಪನ್ ಮಾಡಿ ಐತೆ. ಈಗ ಬಿಸಿಲು ಮಾತ್ರ ಮುಕ್ಲಾರ ಹೊಡಿತೈತೆ, ಏನೂ ಮಾಡೋಂಗಿಲ್ಲ, ರೈತರ ಜೀವನ ಇಷ್ಟು. ಈಗ ನೋಡ್ತಾ ಇರ್ಬೋದು ಮಡಿಕೆ ಗಿಡ ಇದೆಯಾ, ಈಗ ಎಳೆಯೋದೇ ಒಂದು ಕೆಲಸ. ಬಿಸಿಲು ಹೆಂಗೆ ಆಡ್ತೈತೆ ಅಂದರೆ ಒಳ್ಳೆ ಹುಡುಗಿರ್ ಮನಸ್ಥಿತಿ ಆಡ್ದಂಗೆ ಆಡ್ತೈತಿ. ಹೋಗ್ತಲ್ಲೋ ಐತೆ ಬತ್ತಲ್ಲೋ ಐತೆ, ನಮಗಂತೂ ಸುಸ್ತು ಮಾಡ್ತೈತೆ. ತಂಪೊತ್ನಲ್ಲಾದರೆ ಬೇಗ ಬೇಗ ಎಳಿಬೋದು. ಈ ಬಿಸಿಲು ಇರೋದ್ರಿಂದಾಗಿ ತುಂಬ ಕಷ್ಟ ಕಣಪ್ಪ. ಬಿಸಿಲು ಮಾತ್ರ ಈಗ ಕೇಳಿತೈತಿ, ಆದರೂ ಮುಗಿಸ್ಲೇಬೇಕು ನಮ್ಮದು. ನಾವೇ ಮಾಡೋದ್ರಿಂದಾಗಿ ಏನೂ ಮಾಡೋಂಗಿಲ್ಲ, ಮುಗಿಸ್ಬೇಕು. ಇನ್ನು ನಮ್ಮ ಬಾಸ್ ಬರ್ದಿರೋ ಕಾರಣದಿಂದಾಗೆ ಒಬ್ಬನೇ ಎಳೆಯೋ ಸ್ಥಿತಿ, ಎಲ್ಲ ಸುತ್ತಾಕಿ ಐತೆ, ನಿಲ್ಲಿಸಿ ಒಬ್ಬರೇ ಎಳೆಯೋಕೆ ಆಗ್ತಾಯಿಲ್ಲ. ಅವ್ರು ಬಂದಮೇಲೆ ನಮಗೆ ಸರಿ ಆಗುತ್ತೆ. ಇನ್ನೇನು ಬರ್ತಾರೆ ಅವರು. ಈಗ 16 mmದು ಬಿಡ್ತಂದು ಈಗ ನಾವು ಹೋಲ್ ಹಾಕ್ತಾ ಇರೋಂಥದ್ದು ನೀಟಾಗಿ ಕೂರಂಗೆ ಒಂದೇ ಸಮಕ್ಕೆ ನೀವೇ ನೋಡ್ಬೋದು. 16 mmದು ಮಾಮೂಲಿ ಡ್ರಿಪ್ ಮಾಡೋರಿಗೆಲ್ಲ ಗೊತ್ತೇ ಇರುತ್ತೆ ನಿಮಗೆ. ಸ್ವಲ್ಪ ಏರುಪೇರಾದರೂ ಏನಾಗುತ್ತೆ ಅಂದರೆ ಪೈಪೇ ಹೋಗುತ್ತೆ, ತಿರ್ಗಾ ನಾವು ಅದನ್ನು ಕಿತ್ತು ಬೇರೆ ಕೊಯ್ದು ಬೇರೆ ಹಾಕ್ಬೇಕಾಗತ್ತೆ. ಈಗ ಇದೇ ಥರ ಒಂದು ವಾಷರ್ ಹಾಕ್ಬಿಟ್ಟು ಮಾಮೂಲಿ ನಿಮ್ಗೆ ಗೊತ್ತಿರೋಂಗೆ ಮಾಮೂಲಿ ಗೇಟ್ ವಾಲಿಗೆ ಏನು ನಮಗೆ ಬೇಕಾಗಿರೋಂಥ ನಾವು ಅಡಾಪ್ಟ್ರ್ ತಂದಿರ್ತೀವಿ ಅದನ್ನು ಹಾಕ್ಬೋದು. ಈಗ ನಾನು ಗೇಟ್ ವಾಲ್ಗಳನ್ನ ಫಿಟ್ ಮಾಡಿದ್ದೀನಿ, ಅದೇ ರೀತೀಲಿ ಹಾಕಿ ನೋಡಿ ಈ ಥರ ಲ್ಯಾಟ್ರಲ್ಲಿ ಎಳೆಯೋದಷ್ಟೇ. ಹಿಂಗೆ ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಏಕ ಈ ಥರ ಎಳಿತಾ ಇದ್ದೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ನಾವೀಗ ಇಲ್ಲೊಂದು ಹೋಲ್ ಹಾಕಿದ್ದೀವಿ ಅಂದಮೇಲೆ ಇದರಿಂದನೇ ಯಾವುದೇ ಕಾರಣಕ್ಕೂ ಇನ್ನೊಂದು ಹೋಲ್ ಹಾಕ್ಬಾರ್ದು. ಯಾಕೆಂದರೆ ಈ ಕಡೆಯಿಂದ ಹಾಕಿರೋ ಗೇಟ್ ವಾಲ್ ಟಚ್ ಆಗಿ ಆ ಕಡೆಯಿಂದಾಗಿ ಲೀಕ್ ಆಗೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ನಾವು ಇಲ್ಲೊಂದು ಹೋಲ್ ಹಾಕಿದ್ಮೇಲೆ ಇನ್ನೊಂದು ಈ ಕಡೆ ಒಂದು ಅರ್ಧ ಇಂಚ್ ಬಿಟ್ಟಾರು ಹೇಳಿ ಈ ಕಡೆಗೆ ಹಾಕ್ಕೋಬೇಕು.
ನೋಡ್ತಾ ಇರ್ಬೋದು ನೋಡಿ, ಇಲ್ಲೊಂದು ಇನ್ನೊಂದು ಈ ಕಡೆ. ಯಾಕೆಂದರೆ ಒಂದೇ ಕಡೆ ಹಾಕಿದ್ರೆ ಏನಾಗುತ್ತೆ, ಗೇಟ್ ವಾಲ್ ಟಚ್ ಆಗಿ ಲೀಕ್ ಆಗುತ್ತೆ. ಅದರಿಂದಾಗಿ ಒಂದೊಂದು ಹಾಫ್ ಇಂಚ್ ಬಿಟ್ಟು ಹಾಕಿದ್ರೆ ಒಳ್ಳೆ ರಿಸಲ್ಟು ಸಿಗುತ್ತೆ ನಿಮಗೆ. ಎಲ್ಲ ತಾಂಬಂದ್ರೆ ಪೈಪ ಮಿಕ್ಕಿದ್ದು ಸ್ವಲ್ಪ ಶಾರ್ಟೇಜ್ ಇದ್ದು ಬರ್ತಾವ್ರಿ. ಏನಪ್ಪ ಈಗ ನಮ್ಮ ಬಾಸ್ ಆಗಮನ ಆಗಿರೋದ್ರಿಂದಾಗಿ ಈಗ ಸ್ವಲ್ಪ ಬಲ ಇದ್ದಂಗೆ ನಮಗೆ ಸಹಾಯ ಜಾಸ್ತಿ ಆಗುತ್ತೆ. ಈಗ ಸಾಲು ಸಾಲಿಗೂ ಎಳೆಯೋಕ್ಕೆ ಸುಲಭ ಆಗುತ್ತೆ. ಯಾಕೆಂದರೆ ಅವ್ರು ಬಂದಿರೋದ್ರಂಗೆ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಎಳೆಯೋಕ್ಕೆ ಸರಿ ಆಗ್ತೈತೆ. ಬಿಸಿಲು ಮಾತ್ರ ಹೆವಿ ಇರೋದ್ರಿಂದಾಗಿ ಕೆಲಸ ಬೇಗ ಸಾಗಲ್ಲ. ನೋಡೋಣ, ಬೇಗ ಮುಗಿಸ್ಬೇಕೀಗ. ಎಲ್ಲ ಬಿಡ್ತಾ ಇದೀವಿ. ಏಕೋ ನಾವೇ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ನಾವು ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಹಾಕ್ಕೊಂಬತ್ತಾ ಇದ್ದೀವಿ. ನೋಡ್ಬೋದು ನೀವೇ ಈಗ ಇರೋಂಥದ್ದು ಒಂದು ಸಾಲಿಂದ ಈಗ ಅರ್ಧ ಮುಗಿಸಿದ್ದೀವಿ. ನೋಡ್ತಾ ಇರ್ಬೋದು ನಾವು ಎಳೆದಿರೋ ಬೈಲಲ್ಲಿ ಹಿಂಗೈತೆ ಈಗ ಅಡಿಕೆ ಗಿಡದಲ್ಲಿ ನೋಡ್ತಾ ಇರ್ಬೋದು. ಈಗ ಒಂದು ಸಿಂಬೆ ಅಲ್ಲೇ ಖಾಲಿ ಐತೆ. 6 ಸಾಲಿಗೆ ಅಲ್ಲೇ ನಾವು ಎಳೆದಿರೋದ್ರಲ್ಲಿ ಒಂದು ಸಿಂಬೆ ಖಾಲಿ ಐತೆ, ಇಲ್ಲಿ ಕೊನೆಗೊಂಡೈತೆ. ಈಗ ಇನ್ನೊಂದು ಸಿಂಬೆ ತರಕ್ಕೆ ಹೋಗ್ಯಾರ. ಈಗ ಇಲ್ಲಿಂದವ ಇನ್ನೊಂದು ಸಿಂಬೆಯ ಜೋಡಿಸ್ಬೇಕು. ಇನ್ನೊಂದು ತತ್ತವ್ರು ನೋಡಿರಿ. ನಾನು ಎಳ್ದಿರೋಂಥ ಬೈಲು ಹಿಂಗೈತೆ ಅಡಿಕೆ ತೋಟದಲ್ಲಿ. ಒಂದು ಕಡೆಯಿಂದ ಬಾ ಈಗ ನಾನು ಅರ್ಧ ಅರ್ಧ ಭಾಗ ಮಾಡ್ಕೊಂಡು ಸೆಂಟ್ರಿಗೆ ಪೈಪ್ ಎಳೆದು PUCಯ ಈ ಥರ ಮಾಡಿರೋದು ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇರ್ಬೋದು ಯಾವ ಥರ ಕಾಣುತ್ತೆ ಅಂತ ಬೈಲು. ನೀವೇ ಸಾಲಿಗೆ ಈ ಥರ ಒಂದು ಕಡೆಯಿಂದ ಒಂದು ಕಡೆಯಿಂದ ಎಳೆದಿರೋದು. ಈಗ ಚಿಕ್ಕ ಚಿಕ್ಕದಾಗಿ ಬುಡಗಳಿಗೆ ಹೊಲಕ್ಕೂ ಡ್ರಿಪ್ ಲೈನ್ ಎಲ್ಲ ತಂದಿದ್ವಲ್ಲ, ಎಳೆದಿದ್ದೆಲ್ಲ ಮುಗ್ದಾದ್ಮೇಲೆ ಮುಂದೆ ಏನು ಅಂದರೆ ಈಗ ಏನು ಬಳ್ಳಿ ಎಳೆದಿದ್ವಿ ಅವಕ್ಕೆಲ್ಲವ ಬುಡ್ಬುಡಕ್ಕೆ ಒಂದೊಂದು ಈಗ ನೀರು ಹೋಗಂಗೆ ನಾವು ಸಣ್ಣವ ಬಳ್ಳಿ ಚುಚ್ಚಬೇಕು. ಈಗ ಇದೇ ಈಗ ಏನು ನಾವು ಇಷ್ಟೊಂದು ಎಳೆದು ಮುಗಿಸಿರೋದ್ಕಿಂತವ ಮುಖ್ಯವಾಗಿ ಏನು ಅಂದರೆ ಈ ಚುಚ್ಚವಿದಾವಲ್ಲ ಬಳ್ಳಿ, ಇದೇ ತುಂಬ ಲೇಟ್ ಆಗೋದು ನಮಗೆ. ಈಗ ಬಳ್ಳಿ ಬೇಕಾದ್ರೆ ಎಷ್ಟೋ ಬೇಗ ಎಳೆದ್ಬಿಟ್ವು. ಈಗ ಚುಚ್ಚೋದೈತಲ್ಲ, ಈಗ ಒಂದು 200 ಗುಣಿ ಅಡಿಕೆಗೆ ಮತ್ತು ನಾವು ಅದರೊಳಗೆ 200 ಗುಣಿ ಬೇರೆ ಒಂದು ಬೆಳೆ ಬೆಳೆಯೋಕ್ಕೂ ಸಹ ಮಾಡಿದ್ದೀವಿ. ಅದು ಈಗ ಡ್ರಿಪ್ ಮುಖಾಂತರ ಹೋಗಂಗೆ ಮಾಡೋದಕ್ಕೋಸ್ಕರ ಈಗ ಅದರಲ್ಲೇ ಹೋಗ್ಬೇಕಾಗತ್ತಲ್ಲ, ಅದಕ್ಕೂ ಈಗ ಅದಕ್ಕೂ ಸೇರಿ ಚುಚ್ಚಬೇಕು. ಯಾವ ರೀತಿ ಮತ್ತು ಯಾವುದು ಪಿನ್ ತನ್ನಿ ಅಂತ ನಾವು ತೋರಿಸ್ತೀನಿ ಬನ್ನಿ ಇಲ್ಲಿ. ಈಗ ಒಂದು ತೂತ ಮಾಡೋಕ್ಕೊಂದು ವಸ್ತು ತಗೊಂಡಿರೋದು, ಇನ್ನೊಂದು ಇದೆ ನೋಡಿರಿ. ಇದು ಡ್ರಿಪ್ ಪೈಪಿಗೆ ಇದನ್ನೇ ಸಿಗಿಸ್ತಾ ಇರೋದು. ಒಂದೊಂದೇ ಹನಿ ಈಗ ತೊಟ್ಟಿಕ್ಕೆ ಜಾಸ್ತಿ ಹೊತ್ತು ಇದಾಗುತ್ತಲ್ಲ, ಜಾಸ್ತಿ ನೀರು ಹೋಗ್ದಂಗೆ ಇದೆ ಪ್ರತಿಯೊಂದು ಗಿಡಕ್ಕೂ. ಈಗೇನು 200 ಗಿಡ ಮತ್ತು ಅದೊಂದು 200 ಗುಂಡಿ ತೆಗ್ದಿದ್ದೀವಲ್ಲ, ಅದಕ್ಕೂ ಒಟ್ಟಿಗೆ ಹೋಗಂಗೆ ಡ್ರಿಪ್ ಮುಖಾಂತರ ಮಾಡ್ತಿರೋದು ಇದರಲ್ಲೇನೆ.
ನೀವು ನೋಡ್ಬೋದು ಈಗ ಇದೇ ಫಸ್ಟು ಒಂದು ಊಸಿ ತಗೊಂಡು ಈ ಥರ ದೊಡ್ಡದಾಗಿ ಒಂದು ನಾವು ತಂದಿರೋಂಥದ್ದನ್ನ ಒಂದು ಹಾಕೋಷ್ಟು ಫಸ್ಟು ಒಂದು ಈಗ ಏನು ಪೈಪ್ ಡ್ರಿಪ್ ಪೈಪಿಗೆ ಒಂದು ಹೋಲ್ ಮಾಡ್ಕೊಂಡು ನೋಡಿ ಇಷ್ಟೇ. ಈ ಥರ ಒಂದೊಂದೇ ಹನಿ ಡ್ರಿಪ್ ಮುಖಾಂತರ ತಂತಿಲಿ ಹೋಗುತ್ತೆ. ನೋಡಿ, ನಾವು ಎಳ್ದಿರೋ ಬೈಲು ಹಿಂಗಿರ್ಬೇಕಾದ್ರೆ ಈಗ ಇದೇ ರೀತಿಲಿ ಸಾಲಿಂದ ಸಾಲಿಗೆ ನಾವು ಎಳ್ದಿರೋಂಥದ್ದು. ನೀವು ಇಲ್ಲೂ ನೋಡ್ಬೋದು ಯಾವ ರೀತಿಲಿ ನೋಡಿರಿ, ಈ ಥರ ಒಂದೊಂದಾಗಿ ಒಂದೊಂದು ಗುಣಿಯಿಂದ ಒಂದೊಂದು ಗುಣಿಗೆ ಈ ರೀತಿಲಿ ಎಳ್ಕೊಂಡಿರೋದು, ಒಂದೊಂದು ಹನಿ ಬರೋಂಗೆ ಡ್ರಿಪ್ ಮಾಡಿರೋಂಥದ್ದು. ಇದೇನೇ ಇಲ್ಲ, ಮಾಡಿರೋ ಕೆಲಸ ಎಲ್ಲ ಮುಗ್ದೈತೆ. ಈಗ ಮೋಟ್ರು ಸ್ಟಾರ್ಟ್ ಮಾಡೋಣ. ಮೋಟ್ರೇನೋ ಸ್ಟಾರ್ಟ್ ಆಯ್ತು. ಈಗ ನೀರು ಎಲ್ಲೆಲ್ಲಿಗೆ ಹೋಗುತ್ತೆ ಅಂತ ನೋಡಬೇಕು. ಬನ್ನಿ. ಏನು ಹೇಳ್ತೀನಿ ಅಂದರೆ, ಈಗ ಅಂದ್ಕೊಂಡಂತೆ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಹೊಡಿತಾವೆ. ನೋಡ್ತಾ ಇರ್ಬೋದು ನೀವು. ನೋಡಿರಿ, ಪ್ರತಿಯಿಂದ ಪ್ರತಿಯಿಂದ ಒಂದು ಗುಣಿಯಿಂದ ಗುಣಿಗೆ ನೋಡಿರಿ, ನಾವು ಹಾಕಿರೋಂಥ ಜೆಟ್ ಕಡೆಯಿಂದಲೂ ಅಷ್ಟೇ ಪರವಾಗಿಲ್ಲ, ಅಂದ್ಕೊಂಡಿದ್ಕಿಂತ ಚೆನ್ನಾಗೇ ಹೊಡಿತಾವೆ ಮಾಡಿರೋಂಥವು. ಇರುವಂಥ ನೀರಿನ ಫೋರ್ಸ್ಗೂ ನಾವು ಹಾಕಿರೋಂಥ ಜೆಟ್ಟಿನ ಸುತ್ತಳತೆಗೂ ಅಳತೆಗೂ ಒಳ್ಳೆ ಚೆನ್ನಾಗಿ ಹೊಡಿ. ನೋಡಿದ್ರಲ್ಲ, ಮಾಡಿರೋಂಥ ಕೆಲಸದಲ್ಲಿ ಪರಿಪೂರ್ಣ ಐತೆ ಮತ್ತು ಖುಷಿನೂ ಇದೆ. ಯಾಕೆಂದರೆ ನಾನು ಮಾಡಿರೋದಕ್ಕಿಂತವ ಫೋರ್ಸು ನೀರಿಗಿಂತವ ಈಗೇನು ಎಲ್ಲ ಅಡಿಕೆ ಗಿಡದಲ್ಲಿ ಇದೆಯಲ್ಲ ಎಲ್ಲದಕ್ಕೂ ಚೆನ್ನಾಗಿ ನೀರು ಹೋಗ್ತಾವೆ. ನಾವು ಮಾಡೋ ಕೆಲಸದ ಮೇಲೆ ಯಾವ ರೀತಿ ಶ್ರದ್ಧೆ ಇರುತ್ತೋ ಅದ್ರ ಮೇಲೂ ಒಂದು ಉಪಯೋಗ ಆಗುತ್ತೆ ಅನ್ನೋದಕ್ಕೆ ಇದಕ್ಕೆ ಕಾರಣ. ಮುಖ್ಯವಾದ ಕೆಲಸ ಏನು ಅಂದರೆ ಅಡಿಕೆ ಗಿಡಕ್ಕೆ ಡ್ರಿಪ್ ಎಳೆಯೋದ್ರ ಬಗ್ಗೆ ಒಂದು ಮಾಡ್ತಾಯಿದ್ದೆ. ಇವಾಗ ನಾನು ಮಾಡ್ತಿದ್ದಂಥ ಕೆಲಸ ತುಂಬ ಪೂರ್ಣಗೊಂಡಿದೆ. ಅದೇ ರೀತಿಲಿ ಸರಾಗವಾಗಿ ಏನು ನೀರು ಬುಡದಿಂದ ಬುಡಕ್ಕೆ ಹೋಗ್ತೈತೆ. ಮುಂದಿನ ವೀಡಿಯೋ ಇದರಲ್ಲಿ ಇನ್ನೊಂದು ಬೆಳೆ ಹಾಕೋದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಎಲ್ಲರೂ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ನಾನೆಲ್ಲ ರೈತ ಬಂಧುಗಳಿಗೂ ಧನ್ಯವಾದಗಳು.